ಹಾಯ್, welcome to ನನ್ನ ರಚನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಭಾಗ 12ರಲ್ಲಿ ಆರ್ಯ ಜೊತೆ ಆರಾಧ್ಯ. ಆರ್ಯ ರೆಡಿಯಾಗಿ ತಿಂಡಿಗೆ ಕೆಳಗೆ ಬಂದಾಗ ತೇಜಸ್ವಿನಿ, ಹರ್ಷ ಬಂದಿದ್ದರು. ಮಕ್ಕಳು ತಿಂಡಿ ತಿಂದು ಹೋಗಿಯಾಗಿತ್ತು. ಆರ್ಯ ಕಣ್ಗಳು ಆರಾಧ್ಯಳನ್ನು ಹುಡುಕುತ್ತಾ ಇತ್ತು. ಆರ್ಯ, ಇನ್ನೂ ಆರಾಧ್ಯ ಕೆಳಗೆ ಬಂದಿಲ್ಲ, ಹರ್ಷ ಅವರು ಹೇಳಿದರು. ಬಾವ, ನಾನು ಯಾರನ್ನೂ ಕೇಳಲಿಲ್ವಲ್ಲ? ಆದರೆ ನಿನ್ನ ಕಣ್ಣು ಮಾತ್ರ ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಹುಡುಕಾಟ ಮಾಡ್ತಾ ಇದೆ. ಅದಕ್ಕೆ ನಾನೇ ಮೊದಲೇ ಉತ್ತರ ಹೇಳಿದೆ ಅಷ್ಟೆ. ಅದು ಅಲ್ಲಿ ನೋಡು, ಆರಾಧ್ಯನೇ ಬಂದ್ಲು ಎಂದು ನಗುತ್ತಾ ಹೇಳಿದರು. ಸಿಂಗಲ್ ಪಿನ್ ಮಾಡಿ ಆಕಾಶ್ ನೀಲಿ ಬಣ್ಣದ ಸೀರೆ ಉಟ್ಟು ಫ್ರೀ ಹೇರ್ ಬಿಟ್ಟು ಮೆಟ್ಟಿಲು ಇಳಿದು ಬರುತ್ತಿದ್ದವಳನ್ನು ನೋಡಿದ ಆರ್ಯ ಟೇಬಲ್ ಮೇಲೆ ಕೈಯಿಟ್ಟು ಅವಳನ್ನೇ ನೋಡುತ್ತಾ ಕಳೆದು ಹೋಗಿದ್ದ. ಸೀರೆ ಉಟ್ಟು ಮೋಹಕವಾಗಿ ಕಾಣುತ್ತಿದ್ದ ಆರಾಧ್ಯಳ ಚೆಲುವು ಅವನ ಮನ ಅರಳಿಸಿತು. ಕೆಳಗೆ ಬಂದು ಬಡಿಸಲು ನಿಂತಳು ಆರಾಧ್ಯ. ಆರಾಧ್ಯ, ನೀನು ಎಲ್ರಿಗೂ ಬಡಿಸು, ಆದರೆ ಆರ್ಯಗೆ ಮಾತ್ರ ತೇಜಸ್ವಿನಿ ಅಕ್ಕನೇ ಬಡಿಸಬೇಕು. ಇಲ್ಲಾಂದರೆ ಆರ್ಯನಿಗೆ ಬೇರೆ ಯಾರಾದರೂ ಬಡಿಸಿದ್ರೆ ಕೋಪ ಬರುತ್ತೆ, ಮಂಜುಳ ಹೇಳಿದಾಗ ತೇಜಸ್ವಿನಿ ಆರ್ಯನಿಗೆ ಬಡಿಸಲು ನಿಂತರು. ಅಕ್ಕ, ನೀವು ಎಲ್ಲರ ಜೊತೆ ಕೂತು ತಿಂಡಿ ಮಾಡಿ, ನಾನು ಆರ್ಯಕ್ಕೆ ಬಡಿಸ್ತೀನಿ, ಆರಾಧ್ಯ ಹೇಳಿದಾಗ ಆರ್ಯ ಕೂಡ, ಬನ್ನಿ ಅಕ್ಕ, ನೀವು ನನ್ನ ಜೊತೆ ಕೂತ್ಕೊಂಡು ತಿಂಡಿ ತಿನ್ನಿ, ಆರಾಧ್ಯ ಬಡಿಸ್ತಾಳೆ ಆರ್ಯ ಹೇಳಿದಾಗ ತೇಜಸ್ವಿನಿ, ಅದು ಹಾಗಲ್ಲ ಆರ್ಯ ಎಂದು ಏನೋ ಹೇಳಲು ಬಂದಾಗ, ತೇಜು ಬಾ, ರಾಜನ ಪಕ್ಕ ರಾಣಿ ಬಂದಾಯ್ತು, ರಾಣಿನೇ ರಾಜನ ಉಪಚಾರ ಮಾಡ್ತಾಳೆ ಹರ್ಷ ಹೇಳಿದಾಗ ಅವನೆಡೆ ಒಮ್ಮೆ ದುರುಗುಟ್ಟಿ ನೋಡಿ ತಿಂಡಿ ತಿನ್ನಲು ಕೂತರು. ತಾನೇ ಕೇಳಿ ಕೇಳಿ ಬಡಿಸುತ್ತಾ ಬೇಡವೆಂದರೂ ಇನ್ನೂ ಸ್ವಲ್ಪ ಎಂದು ಬಡಿಸುತ್ತಿದ್ದಳು. ಜೀವ ಬಂದಾಗ ಆರ್ಯ ಆಫೀಸ್ ಕಡೆ ಹೊರಟ. ಆಫೀಸ್ಗೆ ಬಂದ ಆರ್ಯ ಜೀವ ಬಳಿ ನಿನ್ನೆ ನಡೆದ ವಿಚಾರವೆಲ್ಲ ವಿವರಿಸಿದಾಗ ಜೀವ ಖುಷಿಪಟ್ಟನು. ನೋಡ್ದ ಆರ್ಯ, ನಾನು ಹೇಳಿಲ್ವಾ ನಿನಗೆ ಆರಾಧ್ಯ ತುಂಬ ಒಳ್ಳೆ ಹುಡುಗಿ ಅಂತ? ನಿನ್ನೆ ಏನೇನೋ ಅಂದ್ಕೊಂಡು ನಿನ್ನ ಲೈಫ್ ಹಾಳು ಮಾಡ್ಕೋತಾ ಇದ್ದೆ. ಇವಾಗಲಾದರೂ ಅವಳನ್ನು ಒಪ್ಪಿಕೊಂಡು ನಿನ್ನ ಜೀವನ ಸುಂದರ ಮಾಡ್ಕೊ. ಆರಾಧ್ಯ ಬಗ್ಗೆ ಎಷ್ಟೇ ಮನ ಮಿಡಿದರೂ ಅವಳ ಒಪ್ಪಿಕೊಳ್ಳೋಕ್ಕೆ ಏನೋ ಆತಂಕ. ಒಮ್ಮೆ ಆ ಮೋಸಗಾತಿ ಮೋಸ ನೆನೆದರೆ ಭಯ ಆಗುತ್ತೆ. ಆ ವಿಷಯ ಕೇಳಿ ಆರಾಧ್ಯ ನನ್ನ ಜೊತೆಗೆ ಇರ್ತಾಳ? ನನಗೆ ಸ್ವಲ್ಪ ಟೈಮ್ ಬೇಕು ಜೀವ. ಆರಾಧ್ಯ ಕಾಳಜಿ ತುಂಬ ಹಿತವಾಗಿದೆ. ಮತ್ತ್ಯಾಕೋ ತಡ? ನೀನು ಯಾರಿಗೂ ಮೋಸ ಮಾಡಿಲ್ಲ, ಅವಳು ನಿನಗೆ ಮೋಸ ಮಾಡಿ ಹೋಗಿರೋದು. ಇದೆಲ್ಲ ಆರಾಧ್ಯ ಹತ್ರ ಹೇಳು, ಆಮೇಲೆ ಬಂದಿದ್ದು ನೋಡೋಣ. ನಿಮ್ಮ ಮಧ್ಯ ಪ್ರೀತಿ ಹುಟ್ಟಿದ ಮೇಲೆ ಬೇರೆ ಯಾರೋ ಈ ವಿಚಾರ ಹೇಳಿ ಭಿನ್ನಾಭಿಪ್ರಾಯ ಬರೋ ಬದಲು ಮೊದಲೇ ನೀನು ವಿಷಯ ತಿಳಿಸು. ಆರಾಧ್ಯ ಗಟ್ಟಿ ಹೆಣ್ಣು, ಎಲ್ಲವನ್ನು ಅರ್ಥ ಮಾಡ್ಕೋತಾಳೆ. ಸರಿ ಎಂದು ಕೆಲಸದ ಕಡೆ ಗಮನ ಕೊಟ್ಟ ಆರ್ಯ.
ಸಂಜೆ ಆಗುತ್ತಿದ್ದ ಹಾಗೆ ಮನೆಯಲ್ಲಿ ಮಕ್ಕಳ ಗದ್ದಲ ಕಲರವ ಕೇಳುತ್ತಿತ್ತು. ತೇಜಸ್ವಿನಿ ಕೂಡ ಆಗಷ್ಟೇ ಹೊರಗಡೆಯಿಂದ ಬಂದಿದ್ದರು. ಆರಾಧ್ಯಳ ರೂಮ್ನ ಒಂದು ಕಿಟಕಿಯಿಂದ ಹೊರಗಿನ ಗಾರ್ಡನ್ ಮತ್ತು ಗೇಟ್ ಕಾಣುವುದರಿಂದ ಯಾರು ಬರ್ತಾರೆ ಯಾರು ಹೋಗ್ತಾರೆ ಸರಿಯಾಗಿ ಕಾಣುತ್ತಿತ್ತು. ಬಂದಾಗಿನಿಂದ ಗಮನಿಸಿದ್ದಳು, ತೇಜಸ್ವಿನಿ ಅಕ್ಕ ಪ್ರತಿದಿನ ಹೊರಗೆ ಹೋಗಿ ಬರ್ತಾರೆ, ಮಂಜುಳಾ ಮತ್ತು ರಮ್ಯಾ ಮಾತ್ರ ಮನೇಲೇ ಇರ್ತಾರೆ ಅಂತ. ಪ್ರಿಯಾ ಕಾಫಿ ತಂದಾಗ, ಪ್ರಿಯಾ, ತೇಜಸ್ವಿನಿ ಅಕ್ಕ ವರ್ಕ್ ಮಾಡ್ತಾರಾ ಕೇಳಿದಳು. ಗೊತ್ತಿಲ್ಲ ಮೇಡಮ್, ತೇಜಸ್ವಿನಿ ಮೇಡಮ್ ತುಂಬ ಬ್ಯುಸಿ ಇರ್ತಾರೆ, ತುಂಬ ಓಡಾಟ ಮಾಡ್ತಾ ಇರ್ತಾರೆ, ಎಲ್ಲಿ ಏನು ನಮಗೆ ಗೊತ್ತಿಲ್ಲ ಎಂದು ಹೇಳಿ ಕೆಳಗೆ ಹೋದಳು. ಕೆಲಸದವರ ಬಳಿ ಅದೆಲ್ಲ ಡೀಟೇಲ್ಸ್ ಹೇಳಿರಲ್ಲ ಅನಿಸುತ್ತೆ, ನಾನೇ ಒಮ್ಮೆ ಕೇಳಬೇಕು ಎಂದು ಸುಮ್ಮನಾದಳು. ಸುಮಾರು 10-11 ಗಂಟೆಯ ಆಸುಪಾಸಿನ ಸಮಯದಲ್ಲಿ ಮನೆಗೆ ಬಂದನು ಆರ್ಯ. ಕೆಲಸ ಮುಗಿಸಿ ಬರುವಷ್ಟರಲ್ಲಿ ಸಮಯವಾಗಿತ್ತು. ಒಂದು ವಾರದಿಂದ ಆಫೀಸ್ ಕಡೆ ಹೋಗದಿರುವುದಕ್ಕಾಗಿ ತುಸು ಹೆಚ್ಚೇ ಓಡಾಟದ ಜೊತೆಗೆ ಕೆಲಸವಿದ್ದರಿಂದ ದಣಿವು ಕೂಡ ಆಗಿತ್ತು. ಬಾಗಿಲ ಸದ್ದಿಗೆ ತಡಬಡಿಸಿ ಕಣ್ಣು ಬಿಟ್ಟಳು ಆರಾಧ್ಯ. ತಾನು ಡೈನಿಂಗ್ ಟೇಬಲ್ ಮೇಲೆ ನಿದ್ದೆ ಹೋಗಿದ್ದು ಅರಿವಾಗಿತ್ತು. ಒಳಗೆ ಬಂದ ಆರ್ಯ ಆಗ ತಾನೇ ಎಚ್ಚರವಾದ ಆರಾಧ್ಯನನ್ನು ನೋಡಿದ. ಫ್ರೆಶ್ ಆಗಿ ಬನ್ನಿ, ಊಟ ಬಿಸಿ ಮಾಡುತ್ತೇನೆ ಮಂದಹಾಸ ಬೀರಿದಳು ಆರಾಧ್ಯ. ಸರಿ ಎಂದು ರೂಮ್ಗೆ ಹೊರಟನು ಆರ್ಯ. ಊಟ ಬಿಸಿ ಮಾಡಿ ಎಲ್ಲವನ್ನು ಟ್ರೇನಲ್ಲಿ ಜೋಡಿಸಿಕೊಂಡು ತುಂಬ ಸುಸ್ತಾಗಿದ್ದಾರೆ ಎಂದು ರೂಮ್ಗೆ ತಂದಳು. ಆರ್ಯ ಸಣ್ಣ ಸ್ನಾನ ಮುಗಿಸಿ ತಯಾರಾಗಿ ಹಾಸಿಗೆ ಮೇಲೆ ಮೈ ಚಾಚಿದ. ಹಲೋ ಮಿಸ್ಟರ್ ಗಂಡ, ಎದ್ದೇಳಿ ಎಂದು ಊಟದ ಟ್ರೇ ಟೇಬಲ್ ಮೇಲೆ ಇಡುತ್ತಾ ಹೇಳಿದಳು. ಏನು ಎಂದು ತಟ್ಟನೆ ಎದ್ದು ಕುಳಿತನು. ಊಟ ಮಾಡಿ ಬನ್ನಿ ಅಂತ ಕರೆದಿದ್ದು ಎಂದು ನುಡಿದು ತಟ್ಟೆಗೆ ಬಡಿಸಿ ಆರ್ಯನಿಗೆ ಕೊಟ್ಟು ತಾನು ಬಡಿಸಿಕೊಂಡು ಸೋಫಾ ಮೇಲೆ ಕುಳಿತಳು ಆರಾಧ್ಯ. ನೋಡಿ, ಈ ಗಂಡ ಅಂತ ಎಲ್ಲ ಕರೆಯೋದು ಬಿಟ್ಟು ಆರ್ಯ ಅಂತ ಕರಿಬಾರ್ದಾ? ತುಸು ಮುನಿಸಲ್ಲೇ ಹೇಳಿದನು ಆರ್ಯ. ನೋಡಿ, ನನಗೆ ಹಾಗೆ ಕರೆಯೋಕ್ಕಿಷ್ಟ ಹಾಗೆ ಕರಿತೀನಿ, ಬೇಕಿದ್ದರೆ ನೀವು ನನ್ನ ಹೆಂಡತಿ ಅಂತ ಕರೆಯಬಹುದು, ನನಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ ಆರಾಧ್ಯ ಹೇಳಿದಳು. ಬೇಡ, ನಾನು ಆರಾಧ್ಯ ಅಂತಲೇ ಕರಿತೀನಿ, ಮತ್ತು ನೀನು ನನ್ನ ಬರುವ ತನಕ ಕಾಯುವ ಅಗತ್ಯ ಇಲ್ಲ. ನಾನು ಬೆಳಿಗ್ಗೆ ಹೋಗಿ ಸಂಜೆ ಎಷ್ಟೊತ್ತಿಗೆ ಬರುತ್ತೇನೆ ಅನ್ನುವ ಕೆಲಸವಿಲ್ಲ. ಒಮ್ಮೊಮ್ಮೆ ನಾನು ಬರುವುದು ಮಧ್ಯರಾತ್ರಿ ಆಗುತ್ತದೆ. ನೀನು ಊಟ ಮಾಡಿ ಮಲಗು, ನನಗಾಗಿ ಕಾಯಬೇಡ ಎಂದು ನುಡಿದನು ಆರ್ಯ. ದೃಷ್ಟಿ ಊಟದ ಮೇಲೆ ಇತ್ತು.
ಪರವಾಗಿಲ್ಲ, ನಾನು ಕಾಯ್ತೀನಿ. ಅಮ್ಮ ಹೇಳ್ಕೊಟ್ಟಿದ್ದಾರೆ, ಹೊರಗೆ ಕೆಲಸಕ್ಕೆ ಹೋದ ಗಂಡಸು ದುಡಿದು ದಣಿದು ಬರುತ್ತಾನೆ. ನೂರಾರು ಜಂಜಾಟ ಮತ್ತು ಒತ್ತಡದ ಕೆಲಸದಲ್ಲಿ ತಲೆ ಬಿಸಿಯಾಗಿ ಊಟ ತಿಂಡಿ ಸರಿಯಾಗಿ ಮಾಡುವುದಿಲ್ಲ ಅಂತ. ಗಂಡಸರಿಗೆ ಹೊಟ್ಟೆ ತುಂಬ ಬಿಸಿ ಬಿಸಿಯಾದ ಊಟ ಮಾಡಿ ಹಾಕುವುದು ನಮ್ಮ ಧರ್ಮ ಅಂತ. ಇವಾಗ ನೀವು ತಾನೇ ಸಾಕಷ್ಟು ಕೆಲಸ ಮಾಡಿ ಬಂದಿರೋದು, ಅದಕ್ಕೆ. ಮತ್ತು ಒಬ್ಬರೇ ಊಟ ಮಾಡಲು ಬೇಸರ ಆಗುತ್ತೆ ಅಲ್ವಾ, ಅದಕ್ಕೆ ಇಬ್ಬರು ಒಟ್ಟಿಗೆ ಊಟ ಮಾಡೋಣ ಅಂತ. ಹಾಗೆ ಗಂಡ ಹೆಂಡತಿ ನಡುವೆ ಸಿಗುವ ಸಣ್ಣ ಸಣ್ಣ ಸಮಯ, ಪ್ರೀತಿ, ಕಾಳಜಿ ಇದು ಯಾವುದನ್ನು ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ಎಂದು ನುಡಿದಳು ಆರಾಧ್ಯ. ಊಟ ಮುಗಿದ ನಂತರ ಆರಾಧ್ಯ ತಟ್ಟೆ ತೊಳೆದು ಜೋಡಿಸಿ ಬಂದವಳಿಗೆ, ಆರಾಧ್ಯ thanks ಎಂದೇಳಿದ ಆರ್ಯ. ಥ್ಯಾಂಕ್ಸಾ? ಏಕೆ? ಅದು ನಾನು ಪ್ರತಿ ರಾತ್ರಿ ಮನೆಗೆ ಬರುವುದು ತಡವಾಗುತ್ತಿತ್ತು. ಮೊದಲು ಅಜ್ಜಿ ಕೂಡ ಹೀಗೆ ಕಾಯುತ್ತಾ ಕುಳಿತಿರೋರು. ಬೇಡ ಅಂದರೂ ಕೇಳ್ತಾ ಇರಲಿಲ್ಲ. ಅವ್ರು ಹೋದ್ಮೇಲೆ ಅಕ್ಕ ನನ್ನ ಬಲವಂತಕ್ಕೆ ಒಪ್ಪಿ ಊಟ ಮಾಡಿ ಮಲಗಿ ಬಿಡುತ್ತಿದ್ದರು. ಕೆಲಸದವರಿದ್ದರೂ ರಾತ್ರಿಯಲ್ಲಿ ತೊಂದರೆ ಕೊಡಲು ಮನಸ್ಸು ಒಪ್ಪುತ್ತಾ ಇರಲಿಲ್ಲ. ಕೆಲವೊಮ್ಮೆ ಜೀವ ಜೊತೆಗೆ ಊಟ ಮುಗಿಸಿ ಬರ್ತಾ ಇದ್ದೆ. ಇನ್ನು ಕೆಲವೊಮ್ಮೆ ಇಷ್ಟು ಸುಸ್ತಾಗಿ ನಾನು ಊಟ ಖಂಡಿತ ಮಾಡ್ತಾ ಇರಲಿಲ್ಲ. ಬಿಸಿ ಮಾಡಿ ಊಟ ಮಾಡುವುದು ದೂರದ ಮಾತು. ಮತ್ತು ಬಿಸಿ ಊಟದ ಜೊತೆಗೆ ಕಾಳಜಿ, ಕಂಪನಿ ಕೂಡ ಸಿಕ್ತು, ಅದಕ್ಕೆ thanks ನುಡಿದ ಆರ್ಯ. ಆರಾಧ್ಯ ಮನಸ್ಸಲ್ಲಿ ಅವನ ಹಳೆ ವಿಷಯದ ಬಗ್ಗೆ ಕೇಳಬೇಕೆಂಬ ಆಸೆ ಇದ್ದರೂ ಅವನು ಈಗಷ್ಟೇ ನನ್ನ ಜೊತೆಗೆ ಸಲುಗೆಯಿಂದ ಇರುವುದನ್ನು ಕಂಡು ಕೇಳುವುದೋ ಬೇಡವೋ ಎಂಬ ಆತಂಕದಲ್ಲಿದ್ದಳು. ಆರ್ಯ ಕೂಡ ಮೈಥಿಲಿಯ ಬಗ್ಗೆ ಹೇಳಿದರೆ ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡರೆ ಅಥವಾ ನನ್ನ ಬಿಟ್ಟು ಹೊರಟು ಹೋದರೆ ಎಂಬ ಆತಂಕ ಕೂಡ ಅವನಲ್ಲಿ. ಆದರೆ ಈ ವಿಚಾರ ಬೇರೆಯವರಿಂದ ತಿಳಿಯುವುದು ಬೇಡ, ನಾನೇ ಎಲ್ಲ ವಿಚಾರ ಆರಾಧ್ಯ ಹತ್ತಿರ ಹೇಳಿಕೊಳ್ಳೋಣ ಎಂಬ ಧೈರ್ಯ ಮಾಡಿ ಅವನೇ ಮಾತು ಮುಂದುವರಿಸಿದ. ಆರಾಧ್ಯ, ನನ್ನ ಕ್ಷಮಿಸಿಬಿಡು. ನಿನ್ನ ಬಗ್ಗೆ ತಿಳಿದೆ ನನ್ನ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ತಪ್ಪು ಕಲ್ಪನೆಯ ಗೋಡೆಯನ್ನು ಕಟ್ಟಿಕೊಂಡಿದ್ದೆ. ಆದರೆ ಅದೆಲ್ಲ ಸುಳ್ಳು ಎಂದು ತಿಳಿದ ಮೇಲೆ ನನಗೆ ತುಂಬ ಸಂತೋಷವಾಯಿತು ಹಾಗೂ ಪಶ್ಚಾತ್ತಾಪ ಕೂಡ ಆಯಿತು ಎಂದು ಮಾತು ಮುಂದುವರೆಸಿ ಅಜ್ಜಿ ಮಾಡಿರುವ ವಿಲ್ ವಿಚಾರ ಕೂಡ ತಿಳಿಸಿದಾಗ ಆರಾಧ್ಯಗೂ ಆಶ್ಚರ್ಯವಾಯಿತು. ಆದರೆ ಅದರ ಬಗ್ಗೆ ಏನು ಮಾತನಾಡದೆ ಆರ್ಯ ಹೇಳುತ್ತಿರುವ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಆರಾಧ್ಯ, ಅದೇ ಕೋಪದಲ್ಲಿ ನಾನು ನಿನಗೆ ಡೈವರ್ಸ್ ಕೂಡ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಬೇಸರದಲ್ಲಿ ನುಡಿದ ಆರ್ಯ. ಏನು ಡೈವರ್ಸಾ ಎಂದು ಬಾಯಿ ತೆರೆದವಳಿಗೆ, ಅದು ಆವಾಗ, ಇವಾಗಲ್ಲ. ಮತ್ತೆ ಇವಾಗೇನು ಯೋಚನೆ ಮಾಡ್ತಿದ್ದೀರಾ? ಡೈವರ್ಸ್ ಕೊಡ್ತೀರಾ ಏನು ಪ್ರಶ್ನೆ ಮಾಡಿದವಳಿಗೆ, ನನ್ನ ಇಷ್ಟು ನಿಷ್ಕಲ್ಮಶವಾಗಿ ಪ್ರೀತಿಸೋ ನಿನ್ನ ಯಾವತ್ತೂ ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಜೀವ ಹೇಳಿದ ಹಾಗೆ ಅಜ್ಜಿ ಕೊಟ್ಟಿರುವ ಗಿಫ್ಟ್ಗಳಲ್ಲಿ the best ಅಂದರೆ ನೀನೇ. ಆದರೆ ಎಂದು ರಾಗ ಎಳೆಯುತ್ತಿದ್ದವನಿಗೆ ಆದರೆ ಅಂದರೆ ಏನು? ಆರಾಧ್ಯ ಕೇಳಿದಳು. ನಿಮ್ಮ ಮಡಲಲ್ಲಿ ಮಲಗ್ಲಾ? ಕೇಳಿದನು. ಹ್ಞೂ ಎಂದಳು ಆರಾಧ್ಯ. ನಾವಿಬ್ಬರು ಜೀವನ ಶುರು ಮಾಡುವ ಮೊದಲು ನನ್ನ ಬಗ್ಗೆ ಪೂರ ವಿಚಾರ ನಿನಗೆ ತಿಳಿಸ್ಬೇಕು. ಸರಿ ಹೇಳಿ, ಎಲ್ಲ ಹೇಳ್ಕೊಂಡ್ರೆ ಮನಸ್ಸು ಹಗುರ ಆಗುತ್ತೆ ಎಂದು ಅವನ ಕೂದಲಿಗೆ ತನ್ನ ಬೆರಳಾಡಿಸುತ್ತಿದ್ದಳು. ಮತ್ತು ನನ್ನ ಬಗ್ಗೆ ಹೇಳಬೇಕು ಅಂದರೆ ನಾನು ಮೊದಲು ಜೀವ ಬಗ್ಗೆನೂ ಹೇಳಬೇಕು. ಅವತ್ತು ಅಪ್ಪ ಅಮ್ಮಂಗೆ ಆಕ್ಸಿಡೆಂಟ್ ಆದಾಗ ನಾನು ಏನು ತಿಳಿದೆ ಅಲ್ಲೇ ಕುಸಿದು ಬಿದ್ದೆ. ಆ ಸಂದರ್ಭದಲ್ಲಿ ನನ್ನ ಆಸ್ಪತ್ರೆಗೆ ಸೇರಿಸಿ ನನ್ನ ಜೊತೆ ಇದ್ದಿದ್ದು ಜೀವ ಮತ್ತು ಅವನ ತಂದೆ ತಾಯಿ. ನಮ್ಮನೆಯವರೆಲ್ಲ ಬಂದ ಮೇಲೆ ಅವರು ಅಲ್ಲಿಂದ ಹೊರಟೋದ್ರು. ಮತ್ತೆ ನಾನು ಜೀವನ ನೋಡಿದ್ದು ಒಂದು ಇಂಟರ್ ಸ್ಕೂಲ್ ಕಾಂಪಿಟೇಷನಲ್ಲಿ. ಜೀವ ಮತ್ತು ನಾನು ಒಂದೇ ಸ್ಕೂಲಲ್ಲಿ ಓದಲಿಲ್ಲ. ಜೀವ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದ. ಆದರೆ ಅವನು ನನಗಿಂತ ತುಂಬ ಇಂಟೆಲಿಜೆಂಟ್. ಅಲ್ಲಿಂದ ಶುರು ಆಯಿತು ನಮ್ಮ ಸ್ನೇಹ. ಆದರೆ ಜೀವ ಯಾವತ್ತೂ ನಮ್ಮ ಆಸ್ತಿ ಹಣಕ್ಕೆ ಆಸೆ ಪಡಲಿಲ್ಲ. ಸ್ಕೂಲ್ ನಂತರ ಅಜ್ಜಿ ಜೀವಾಗೂ ಕೂಡ ನಮ್ಮ ಕಾಲೇಜ್ ಅಡ್ಮಿಷನ್ ಮಾಡಿಸೋದಕ್ಕೆ ತುಂಬ ಬಲವಂತ ಮಾಡಿದ್ರು. ಆದರೆ ಜೀವ ಸ್ವಾಭಿಮಾನಿ, ಒಪ್ಪಲೇ ಇಲ್ಲ. ಅವನು ಸರ್ಕಾರಿ ಕಾಲೇಜಲ್ಲೇ ಓದಿದ್ದು, ಅಲ್ಲೇ ಎಲ್ಲ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದು. ನಂತರ ನಾನು 2 ವರ್ಷ ಹೈಯರ್ ಎಜುಕೇಷನ್ ಅಂತ ನಾನು ಲಂಡನ್ಗೆ ಹೋದೆ. ಆ ಸಂದರ್ಭದಲ್ಲಿ ಜೀವ ನಮ್ಮ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡು ಅಜ್ಜಿಯ ಜೊತೆಗೆ ಕಂಪನಿಯನ್ನು ನೋಡಿಕೊಳ್ಳುತ್ತಿದ್ದ. ನಂತರ ನಾನು ಬಂದಮೇಲೆ ಅವನಿಗೂ ಕೂಡ ಸ್ಕಾಲರ್ಶಿಪ್ ಮೇಲೆ 1 ವರ್ಷ ಕೋರ್ಸ್ ಮಾಡೋದಕ್ಕೆ USAಗೆ ಹೋಗಬೇಕಿತ್ತು. ಅವತ್ತು ನಾನು ಅವನನ್ನು ಏರ್ಪೋರ್ಟ್ಗೆ ಬಿಟ್ಟು ಬರ್ತಾ ಇದ್ದೆ. ನಂತರ ಎಂದವನ ದನಿ ನಡುಗುತ್ತಿತ್ತು. ತಟ್ಟನೆ ಆರಾಧ್ಯ ಮಡಿಲಿನಿಂದ ಮೇಲೆದ್ದು ಕುಳಿತ. ಅವನ ಕಣ್ಣುಗಳಲ್ಲಿ ಕೆಂಡದಂಥ ಕೋಪ. ಕೈ ಮುಷ್ಟಿ ಕಟ್ಟಿ ಬೆಡ್ಗೆ ಗುದ್ದಿದ. ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡ ಆರಾಧ್ಯ ಅವನ ಕೈಗೆ ಕೈ ಬೆಸೆದು, ಗಂಡ ಪ್ಲೀಸ್ ಸಮಾಧಾನ ಮಾಡಿಕೊಳ್ಳಿ ಎಂದವಳ ಮಾತಿಗೆ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮತ್ತೆ ಮಾತು ಮುಂದುವರೆಸಿದ.
ಜೀವ.
ನನ್ನ ಜೊತೆಗೆ ಇದ್ದಾಗ ಸಣ್ಣ ಇರುವೆ ಕೂಡ ನನ್ನ ಬಳಿ ಬರಬೇಕು ಅಂದರೆ ಮೊದಲು ಜೀವ ಬಳಿ ಹೋಗಿನೇ ಬರಬೇಕಿತ್ತು. ನನ್ನ ಎಲ್ಲ ವಿಚಾರ ನನಗಿಂತ ಮೊದಲೇ ಅವನು ಯೋಚನೆ ಮಾಡ್ತಾ ಇದ್ದ. ನನ್ನ ಜೀವನದ ಕಹಿ ಘಟನೆಯೆಲ್ಲ ಅವನು ಇಲ್ಲಿ ಇಲ್ಲದೇ ಇದ್ದ ಸಂದರ್ಭದಲ್ಲೇ ನಡೆದಿತ್ತು. ಅವತ್ತು ಅವನು ಇಲ್ಲೇ ಇದ್ದಿದ್ರೆ ಮೈಥಿಲಿ ನನ್ನ ಜೀವನಕ್ಕೆ ಬರ್ತಾನೆ ಇರಲಿಲ್ಲ. ಮೈಥಿಲಿ ಅಂದರೆ ನಿಮಗೆ ಗೊತ್ತಿಲ್ಲ ಅಲ್ವಾ? ಅವಳು ನನ್ನ ಹಳೆ ಲವರ್, ಅಲ್ಲ ಸಾರಿ ಮೋಸಗಾತಿ. ನನ್ನ ಆಸ್ತಿ ನೋಡಿ ಪ್ರೀತಿ ಮಾಡ್ತೀನಿ ಅಂತ ಬಂದೋಳು, ಪ್ರೀತಿ ಹೆಸರಲ್ಲಿ ಮೋಸ ಮಾಡಿ ಹೋದೋಳು.